ಕಾಲ್ ಕಾಲ್ ಕಾಲು ಸರು.
ಹೋಗ್ಲ ಮುಂದ್ಗಡಿಕೆ.
ಕಾಲ್ ದೂರ ಹಾಕು ಬರು.
ಹಗ್ಗ ಉದ್ದ ಬಿಡು.
ಹಗ್ಗ ಬಿಡೋ ಉದ್ದಾಗೆ ಬಿಡ, ಹಗ್ಗ ಉದ್ದ ಬಿಡು.
ಹಗ್ಗ ಅಂತ ಉದ್ದ.
ತಮ್ಮ ಹೆಸರು ಅಣ್ಣ?
ಗಿರೀಶು.
ಗಿರೀಶ್ ಅಂದ್ಬಿಟ್ಟು. ಓರಿ ಅಣ್ಣ ಎಲ್ಲಿಂದ ತಂದಿತ್ತು?
ಮೈಸೂರಿಂದ.
ಮೈಸೂರಿಂದ. ಮೈಸೂರಲ್ಲಿ ಯಾರು ತಾಣ?
ಹೆಸರು ಗೊತ್ತಿಲ್ಲ ಅಣ್ಣ.
ಪುನೀತು.
ಪುನೀತು.
ಪುನೀತು ಡಾಲಿ ಓನರ್ ಫಸ್ಟ್ ಅವರೇನಾ ಅಣ್ಣ? ಏನಕ್ಕೆ ಡಾಲಿ ಕೊಟ್ಟಿದ್ದು ವಿಶೇಷತೆ?
ಡಾಲಿ ಕೊಟ್ಟಿತ್ತು, ಅವ್ನಿಗೆ ಆಯ್ತು ಬಿಡುತ್ತಂತೆ, ಆವಾಗ ಕೊಟ್ರಣ್ಣ.
ಹಾಂ, ಆವಾಗ ಕೊಟ್ಟಿತ್ತು. ಓಕೆ ಓಕೆ ಅಣ್ಣ, ನಿಮಗೆ ಸಾಧುಗುಣ ಏನೋ ಚೆನ್ನಾಗೈತಾ?
ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ. ಎಷ್ಟು ಅಣ್ಣ ಎಷ್ಟು ವರ್ಷ ಬರುತ್ತೆ ಡಾಲಿಗೆ ದಿನ?
ಒಂದು ಎರಡು ಮೂರು ಬರ್ತಾವಣ್ಣ.
ಎರಡು ಮೂರು. ಓಕೆ ಓಕೆ ಏನು ಚಾರ್ಜ್ ಮಾಡಿದ್ದೀರಾ?
ಐನೂರು.
ಐನೂರು. ಅಣ್ಣ ಹೆಂಗೆ ಡಾಲಿ ಮೇಂಟೆನೆನ್ಸ್ ಯಾವ ಥರ ಮಾಡ್ತಾಯಿದ್ದೀರಾ?
ಮಾಮೂಲಿ ಹಾಲು, ಹುಳ್ಳಿಕಾಳು, ಮೊಟ್ಟೆ ಎಲ್ಲ ಹಾಕ್ತಾಯಿದ್ದೀವಿ.
ಅಣ್ಣ ನಿಮಗೆ ಹೊಂದ್ಕೊಂಡೈತಾ ಡಾಲಿ?
ಒಂದು
ಹೊಂದ್ಕೊಂಡೈತೆ. ಅಣ್ಣ ಎಷ್ಟಲ್ಲ ಅಣ್ಣ ಡಾಲಿ ಕಡೆ ಎಷ್ಟಕ್ಕೆ ತಗೊಂಬಂದ್ರಿ ಅಣ್ಣ ನೀವು?
ಕಡೆ ಕೆರೆಗಳು ಒಂದು ನಲ್ವತ್ತು.
ಒಂದು ನಲ್ವತ್ತಕ್ಕೆ ತಗೊಂಬಂದ್ರಿ. ಓಕೆ ಅಣ್ಣ, ಇದು ನಿಮ್ಮ ಮೊಬೈಲ್ ನಂಬರ್ ಏನಾದ್ರು ಐತಾ?
ಅಲ್ಲೇ ಅದ, ಹೇಳೋ number.
Double nine eight zero five double nine five eight three.
Double nine eight zero five double nine five eight three. Okay okay ಅಣ್ಣ, ಇವಾಗ ಯಾರು ನಮ್ಮ ಚಾನಲ್ ಮುಖಾಂತರ ಯಾರು ಡಾಲಿ ಕೇಳ್ಕೊಂಬಂದ್ರೆ ಕೊಡ್ತೀರಾ?
ಕೊಡಲ್ಲ ಅಣ್ಣ,
ಕೊಡೋಣ. ಏಕೆ?
ಮಾಡಿ ಪರ್ಸ ಗಂಟೆ ಕೊಡಲ್ಲ.
ಮಾಗಡಿ ಪರ್ಚೇಸ್ ಕೊಡೋಣ. ಓಕೆ, ಏನು ಮಾಗಡಿ ಏನು ಮೆರವಣಿಗೆ ಏನಾರು ಮಾಡ್ತೀರಣ್ಣ?
ಮಾಡ್ಬೇಕು.
ಓಕೆ ಓಕೆ ಅಣ್ಣ, ನಿಮ್ಮ ಮನೆಗೆ ಬಂದು ಡಾಲಿ ಎಷ್ಟು ದಿನ ಆಯಿತು?
ಒಂದು ತಿಂಗಳಾಯ್ತಣ್ಣ.
ಒಂದು ತಿಂಗಳಾಯಿತು. ಅಣ್ಣ ಈ ಊರಿಗೆ ಎಲ್ಲಿಂದ ತಂದಿತ್ತು?
ಈಗ ಹಾವು ಅಂತ
ಇವು ಅವ್ರ ಹತ್ರನೇ ಇರ್ತಿತ್ತಾ? ಅಣ್ಣ ಬೆಡ್ ಲೈನ್ ಯಾವ್ದಾರು ಗೊತ್ತಾ?
ದುಡ್ಡ ಗೊತ್ತಿಲ್ಲ ಅಣ್ಣ, ಯಾವ ಊರು ಅಂತ ಗೊತ್ತಿಲ್ಲ.
ಯಾವ ಇದು ಅಂತ ಗೊತ್ತಿಲ್ಲ. ಸರಿ ಸರಿ ಆಯಿತು ಅಣ್ಣ. ಇವತ್ತು ಹೊಸ ಬಂದಿದ್ವಾ ಡಾಲಿಗೆ?
ಬಂದಿತ್ತಣ್ಣ, ಎರಡು ಬಂದಿದೆ.
ಬಂದಿತ್ತು. ಎಷ್ಟು ವರ್ಷ ಬಂದಿತ್ತು ಅಣ್ಣ? ಎರಡು ಬಂದಿದ್ದು. ಏನು ಚಾರ್ಜ್ ಮಾಡಿದ್ದೀರಾ?
ಐನೂರು.
ಐನೂರು ಮಾಡಿದ್ದೀರಾ. ಓಕೆ. ಡಾಲಿಗೆ ಅಣ್ಣ ಯಾವ ಥರ ಮೇಂಟೈನ್ ಮಾಡ್ತೀರಾ? ಅದೇ ಪ ಆಹಾರ ಏನೇನು ಕೊಡ್ತೀರಾ?
ಮಾಮೂಲಿ ಹುಲ್ಲು, ಒಣ ಒಣಹುಲ್ಲು
ಒಣದು ಹಾಕ್ತೀರಾ? ಅಣ್ಣ ಒಣದು ಹಾಕೋದ್ರಿಂದ ಏನು ಉಪಯೋಗ?
ಶಕ್ತಿ ಬರ್ತದೆ. ಚೆನ್ನಾಗಿ ಕಾಣಲಿ ಅಣ್ಣ ಊರಿ ಅದು.